ಇನ್ನು 18 ತಿಂಗಳು ಇನ್ನೂ ಕಂಪ್ಲೀಟ್ ಆಗಿಲ್ಲ ರೀ. 18 ತಿಂಗಳಲ್ಲಿ ಈ ಥರ ಹಣ್ಣು ಬೆಳೆದಿದ್ದಾವಲ್ಲ, ನಾವು ಪಟ್ಟಂಥ ಶ್ರಮ ಯಾವ ಥರ ಇದೆ ಅನ್ನೋದು ನೀವೇ ನೋಡಿ, ಕಣ್ಣು ಮುಂದೆನೇ ಕಾಣ್ತದೆ.
ಕಣ್ಮುಂದ್ ಕಾಣುತ್ತೆ.
ಇದರಲ್ಲೇನು ಸುಳ್ಳು ಹೇಳೋದಾಗಲ್ಲ, ಏನು ಮಾತಾಡೋಕ್ಕಾಗಲ್ಲ ರೀ. ಇಳುವರಿ ಬಂತು, ಒಳ್ಳೆ ದುಡ್ಡು ಮಾಡಿದ್ರಿ ನಾನು. ಆದ್ದರಿಂದ ನಾನು ನಮ್ಮ ಪ್ಲಾಟು ಅವ್ರ ಪ್ಲಾಟಲ್ಲಿ ದುಡ್ದಂಥ ದುಡ್ಡಿಗೆ ನಾನು 60 ಲಕ್ಷ ಖರ್ಚು ಮಾಡಿ ಒಂದು ಮನೆ ಹಾಕ್ಸಿದ್ದೀನಿ ರೀ. ಒಂದು 15 ಲಕ್ಷ ಕೊಟ್ಟು ಕಾರ್ ತಂದಿದ್ದೀನಿ. 2 ಟ್ಯಾಕ್ಟ್ರಿ ಮಾಡ್ಕೊಂಡಿದ್ದೀವಿ. ನಾವೆಲ್ಲ ಫಸ್ಟು ನಿಮ್ಮಂಥವ್ರದ್ದು, ವಿನೋದ್ ಅಣ್ಣನಂಥವ್ರದ್ದು 50 ರೂಪಾಯಿ ಕೂಲಿ ಹೋದ ಜನ ರೀ ನಾವು. 10 ವರ್ಷ ನಾನು ಮಂಗಳೂರಲ್ಲಿ ಕೆಲಸ ಮಾಡಿದ್ದೀನಿ ರೀ. ನಾನು ಪಟ್ಟಂಥ ಕಷ್ಟ ನನಗೊಬ್ಬನಿಗೆ ಗೊತ್ತು. ಆದರೆ ಇವತ್ತಿನ ದಿನದಲ್ಲಿ ನಾನು ಈ ಥರ ಬೆಳೆದಿದ್ದೀನಲ್ಲ, ನನಗೆ ಭಾಳ ಖುಷಿ ಆಗ್ತದೆ. ದಾಳಂಬ್ರಿ ಯಾಕೆ ಬೆಳಿಬೇಕಂತ ಹೇಳಿದ್ರೆ, ಸಾವ್ಕಾರ ಆಗ್ಬೇಕಂದ್ರೆ ದಾಳಂಬ್ರಿ ಬೆಳಿಬೇಕು ರೀ. ಈಗ ಯಾಕಂದರೆ ಈಗ ನಾವು ಅಲ್ಲಿ 5 ಎಕರೆ ಮೆಕ್ಕೆಜೋಳ ಪ್ಲಾಟ್ ಮಾಡಿದ್ದೀವಿ ರೀ. ಅದರಲ್ಲಿ ನಾವು 5 ಎಕರೆಗೆ 5 ಲಕ್ಷ ಬರ್ತೈತೆ ಅಂದರೆ 2.75 3 ಲಕ್ಷ ಖರ್ಚಾಗಿರ್ತದೆ. ಇದನ್ನು ಆ ಥರ ಅಲ್ರಿ, ಇದನ್ನು ಕರೆಕ್ಟ್ ಕ್ರಮಬದ್ಧವಾಗಿ ಇದ್ರ ಬಗ್ಗೆ ಶ್ರಮ ಕೊಟ್ಟು ಮಾಡಿದರೆ ದಾಳಂಬ್ರಿಯಲ್ಲಿ ಲಾಸ್ ಇಲ್ರಿ. 19 ಬೋರ್ ಹಾಕ್ಸಿದ್ರು ನೀರು ಬೀಳಿಲ್ಲ. ನಾವು ಮತ್ತೆ ಹೊಳಿಲಿಂದ ಪೈಪ್ಲೈನ್ ಮಾಡಿದೀವಿ ರೀ ನಮ್ಮ ಹೊಲಕ್ಕೆ. 700 ಪೈಪ್ ಹೋಗಿದಾವೆ ರೀ. 5 ಇಂಚಿನ ಪೈಪ್ಲೈನ್ ಹಾಕಿ 11 ಲಕ್ಷ ಖರ್ಚು ಮಾಡಿ ನೀರು ತಂದಿದ್ದೀವಿ ರೀ. ಅಲ್ಲಿಂದ ಪೈಪ್ಲೈನ್ ಮಾಡಿದ ನಂತರ ಇಲ್ಲಿ ಇದೇ ಹೊಲದಲ್ಲೇ 5 ಬೋರ್ ಹಾಕ್ಸಿದ್ರಿ, 5 ಬೋರ್ ಸಹ ನೀರು ಬಿದ್ದಿದ್ದಾವೆ.
ಯೋ
ಫಸ್ಟ್ ಎಲ್ಲ 11 ಲಕ್ಷ ವೇಸ್ಟು.
ಅಣ್ಣ ನಮಸ್ಕಾರ.
ಹಾಂ, ನಮಸ್ಕಾರ ರೀ. ನಮ್ಮ ಹೆಸರು ಕುಂಬಾರ ರಾಮಲಿಂಗಪ್ಪ ಅಂತಂದ್ರಿ. ನಾವು ಹಗರಿಬೊಮ್ಮನಹಳ್ಳಿ ತಾಲೂಕು, ವಿಜಯನಗರ ಜಿಲ್ಲಾ, ಜಿ ಕೋಡಿಹಳ್ಳಿ ಗ್ರಾಮ ರೀ.
ಎಷ್ಟು ವರ್ಷದಿಂದ ಮಾಡಕ್ ಕುಂತೀರಿ ದಾಳಂಬ್ರಿ ಅಣ್ಣ?
ಈಗ ನಾವೊಂದು 8 ವರ್ಷದಿಂದ ಮಾಡಕತ್ತೀವಿ ರೀ. ಅದಕ್ಕೂ ಮುಂಚೆಗೆ ನಾವು ವ್ಯವಸಾಯಕ್ಕೆ ನೀರಿದ್ದಿಲ್ಲ ರೀ. ಅವಾಗೆಲ್ಲ ನಮಗೆ ನೀರಿನ ತ್ರಾಸು. ನಾವು ಬೇರೆಯವ್ರ ಕೆಲ್ಸಕ್ಕೆ ಹೋಗ್ತಿದ್ವಿ, ಕೆಲ್ಸಕ್ಕೆ ಹೋಗ್ತಾಯಿದ್ವಿ ರೀ.
ಬೇರೆ ಕೆಲ್ಸಕ್ಕೆ ಹೋಗ್ತೀರಿ. ದಾಳಂಬ್ರಿ ಹೆಂಗ್ ಬಂತ ಐಡಿಯಾ ನಿಮ್ಗೆ?
ದಾಳಂಬ್ರಿದು ಮತ್ತು ಇದನ್ನೆಲ್ಲ ಇಲ್ಲಿ ಮಾಡ್ತಾಯಿದ್ರಲ್ಲ, ಅದನ್ನು ನೋಡಿ ನಮಗೆ ಮಾಡ್ಬೇಕನ್ನೋದು ಒಂದು ಆಸೆ ಇತ್ತು ರೀ. 19 ಬೋರ್ ಹಾಕ್ಸಿದ್ರು ನೀರು ಬೀಳಿಲ್ಲ.
ಎಷ್ಟಣ್ಣ?
19 ಬೋರ್ ಹಾಕ್ಸಿದೀವಿ ರೀ, ನೀರು ಬೀಳಿಲ್ಲ ನಮಗೆ.
ಹಾಂ
ನಾವು ಮತ್ತೆ ಹೊಳಿಲಿಂದ ಪೈಪ್ಲೈನ್ ಮಾಡಿದೀವಿ ರೀ ನಮ್ಮ ಹೊಲಕ್ಕೆ. 700 ಪೈಪ್ ಹೋಗಿದಾವೆ ರೀ. 5 ಇಂಚಿನ ಪೈಪ್ಲೈನ್ ಹಾಕಿ 11 ಲಕ್ಷ ಖರ್ಚು ಮಾಡಿ ನೀರು ತಂದಿದ್ದೀವಿ ರೀ.
ಅಣ್ಣ, ನಿಮ್ಮ ಹೊಲಕ್ಕ ಎಷ್ಟು ಎಕರೆ ಹೊಲ ಅಣ್ಣ?
ನಮ್ಮ ಹೊಲಕ್ಕೆ ರೀ 10 ಎಕರೆ ರೀ.
ಹೊಳಿಲಿಂದ ಇಲ್ಲಿಗೆ?
ಇಲ್ಲಿಗೆ ಪೈಪ್ಲೈನ್ ಮಾಡಿದ್ದೀವಿ.
ಶಬಾಷ್, ಗಟ್ಟಿ ಧೈರ್ಯ ಅಣ್ಣ ನಿಮ್ದು.
11 ಲಕ್ಷ ಅಂದ್ರೆ ಇಲ್ಲಿ 19 ಬೋರ್ ಹಾಕ್ಸಿದ್ರು ನೀರು ಬೀಳಿಲ್ಲ ರೀ.
ಹಾಂ.
ನಮಗೆ ಅದು ಒಂದು ಸಮಸ್ಯೆ, ನಮಗೆ ಅದು ಒಂದು ಪ್ರಾಬ್ಲಮ್ ಇರೋದ್ರಿಂದ ನಾವು ಅಲ್ಲಿಂದ ಮಾಡಿದ್ರಿ. ಅಲ್ಲಿಂದ ಪೈಪ್ಲೈನ್ ಮಾಡಿದ ನಂತರ ಇಲ್ಲಿ ಇದೇ ಹೊಲದಲ್ಲೇ 5 ಬೋರ್ ಹಾಕ್ಸಿದ್ರಿ, 5 ಬೋರ್ ಸಹ ನೀರು ಬಿದ್ದಿದ್ದಾವೆ.
ಯೋ
ಫಸ್ಟ್ ಎಲ್ಲ 11 ಲಕ್ಷ ವೇಸ್ಟು. ನಂತರ ನಾವು ಮತ್ತೆ ಅಲ್ಲಿ ಒಬ್ಬರು ನಮಗೆ ವಾಸಣ್ಣರಂತಂದು ರೆಡ್ಡರ್ ಅವ್ರನ್ನೊಂದು ಮಾತು ಕೇಳಿದ್ರು, ಹಿಂಗೆ ದಾಳಂಬ್ರಿ ಹಚ್ಬೇಕಂತ ಮಾಡಿದೀವಿ ಅಂತಂದು. ಅವ್ರಲ್ಲಿ ನಮ್ಮ ಪಕ್ಕಕ್ಕೇ ಅವ್ರು ಒಂದು ಪ್ಲಾಟ್ ಮಾಡಿದ್ರಿ. ಕೇಳಿದ್ವಿ, ಇಲ್ಲ ಮಾಡ್ರಿ, ಏನು ತೊಂದರೆ ಇಲ್ಲ, ಮಾಡ್ಬೋದು ಅಂತಂದು ಹೇಳಿದ್ರಿ. ಹಂಗಾಗಿ ನಾವು ಮನ್ಸು ಮಾಡಿ ವಾಸಣ್ಣವ್ರ ಮುಖಾಂತರ ನಾವು ದಾಳಂಬ್ರಿ ಹಚ್ಚಲಿಕ್ಕೆ ಒಂದು ಧೈರ್ಯ ಮಾಡಿದ್ವಿ ರೀ. ಅಲ್ಲಿ ಒಂದು 4 ಎಕರೆ ಪ್ಲಾಟು ಅವ್ರ ಪ್ಲಾಟ್ ಪಕ್ಕಕ್ಕೇನ ಮಾಡಿದ್ವಿ ರೀ. ಅದರಲ್ಲೇ ನಮಗೆ ಅಷ್ಟು ಐಡಿಯಾ ಇರಲಿಲ್ಲ, ಸ್ವಲ್ಪ ನಮಗೆ ಲಾಸ್ ಅನ್ನಿಸ್ತು. ನಂತರ ಇನ್ನೊಂದು ಪ್ಲಾಟ್ ಹಚ್ಚಿದಲ್ಲಿ ಅದರಲ್ಲೆಲ್ಲ ನಮಗೆ ಸ್ವಲ್ಪ ಏನು ತೊಂದರೆ ಆಗಲಿಲ್ಲ. ಅಲ್ಲಿಂದ ಒಂದು ಐಡಿಯಾ ಬಂತು ರೀ. ಎರಡನೇ ಪ್ಲಾಟ್ ಹಚ್ಚಿದಾಗ ಒಂದು ಟ್ಯಾಕ್ಟ್ರಿ ತಂದ್ವಿ. ಆ ಟ್ಯಾಕ್ಟ್ರಿಲಿಂದ ನಾವು ಬೇರೆ ರೈತರಿಗೆಲ್ಲ ನಾನು ಔಷಧಿ ಸ್ಪ್ರೇ ಕೊಡಲಿಕ್ಕೆ ಬಾಡಿಗೆ ಹೋಗ್ತಾ ಇದ್ದೆ ರೀ ದಾಳಂಬ್ರಿಗೆ.
ಅಂದ್ರ ದಾಳಂಬ್ರಿಗೆ. ಹಾಂ ಹಾಂ.
ತಂದಾಗ ನಮಗೆ ಅದರಲ್ಲಿ ಒಂದು ಐಡಿಯಾ ಬಂತು ರೀ.
ದಾಳಂಬ್ರಿ ಹೆಂಗೆ ಬೆಳೆಯೋದು?
ಹೆಂಗೆ ಬೆಳೆಯೋದು, ಈಗ ಇವರು ಇನ್ನು ಈಗ ವಿನೋದ್ ಅಣ್ಣವ್ರ ಪ್ಲಾಟಿಗೆ ಹೋದಾಗ ಏನು ಔಷಧಿ ಹಾಕಿದ್ರು, ಹೆಂಗೆ ಏನು ಅನ್ನೋದ್ರ ಬಗ್ಗೆ ಒಂದು ಐಡಿಯಾ ಬಂತು ರೀ. ಅದರಿಂದ ನಾವು ಒಂದು ಪ್ಲಾಟ್ ಮುಖಾಂತರ ಎರಡು ಪ್ಲಾಟ್ ಮಾಡಿದ್ರಿ. ಎರಡು ಪ್ಲಾಟ್ಲಿಂದ ಮತ್ತೊಂದು ಪ್ಲಾಟ್ ಮಾಡಿದ್ವಿ. ಈಗ ಮತ್ತೆ ಇನ್ನೆರಡು ಪ್ಲಾಟ್ ಮಾಡಿದ್ವಿ. ಟೋಟಲ್ 5 ಪ್ಲಾಟ್ ಮಾಡಿದ್ದೀವಿ ರೀ.
5 ಪ್ಲಾಟ್. ಎಷ್ಟೆಷ್ಟು ಎಕರೆ ಅವಣ?
ಒಂದು 4 ಎಕರೆ ಪ್ಲಾಟು, ಒಂದು 3 ಎಕರೆ ಪ್ಲಾಟು, ಒಂದು ಇದು 2 ಎಕರೆ ಪ್ಲಾಟ್ ರೀ.
ಇದು 2 ಎಕರೆ.
ಹಾಂ, ಇದೇ ಪ್ಲಾಟಿಗೆ ಸಚಿನ್ ಬಾಲ್ಗೊಂಡು ನರ್ಸರಿಲಿಂದ ಸಚಿನ್ ಅಣ್ಣವರು ಸಸಿ ತರಿಸಿದ್ದೀವಿ ರೀ. ಹ್ಞೂ, ಇದು ಕೇಸರಿ ಭಗವಾ ಅಂತಂದ್ರಿ.
ಯಾವ್ದಣ್ಣ ಇದು ಸಸಿ ಯಾವುದು? ಕೇಸರಿ ಭಗವಾನ್.
ಹ್ಞೂ, ಕೇಸರಿ
ಸೈಜ್ ಏನು ಡಿಸ್ಟೆನ್ಸ್ ಅಲ್ಲಿ ಹಚ್ಚಿರಣ್ಣ?
13 8 ಹಚ್ಚಿದೀವಿ ರೀ. ಈ ಪ್ಲಾಟಿಗೆ 12 7 ಮಾಡಿದ್ದೀವಿ ರೀ.
ಹೌದ್ರಿ?
ಹಾಂ,
ಅಂದ್ರ ಇದು ಸೈಜ್ ಹೆಚ್ಚು ಕಡಿಮೆ ಮಾಡ್ತಿರ್ತೀರಾ ಹೆಂಗ?
ಇಲ್ಲ, ಸೈಜು ಪೇಸುದು 12ಕ್ಕಿಂತ 13 ಇದ್ದರೆ ಇನ್ನೂ ಚೆನ್ನಾಗಿ ರೀ.
ಯಾಕಣ್ಣ?
ಈಗ ನಮ್ದು ದೊಡ್ಡ ಪ್ಲಾಟಲ್ಲಿ 12 7 ಮಾಡಿದ್ವಿ, ಅವಾಗೆಲ್ಲ ಐಡಿಯಾ ಇರಲಿಲ್ಲ. ಅದು ಈಗ ನೋಡಿರಿ, ಈಗ ನಮ್ಮದು ಮಾಲ್ ನೋಡಿದರೆ ಒಳ್ಳೆ ಲೋಡ್ ಐತಿ. ಈಗ ನಮ್ಮ ಟ್ಯಾಕ್ಟ್ರಿ ಹೋಗ್ಲಿಕ್ಕೆ ಸಹ ಕಷ್ಟ ಆಗಿದೆ. ಕಾಯೆಲ್ಲ ಹರಿ ಎಲ್ಲ ಲೋಡಾಗಿ ನಮ್ಮ ಟ್ಯಾಕ್ಟ್ರಿಗೆ ಸಹ ತೊಂದರೆ. ಮತ್ತು ಗಾಳಿ ಫ್ರೀಯಾಗಿ ಆಡಿದರೆ ಸ್ವಲ್ಪ ರೋಗದ ಸಹ ಹತೋಟಿಗಿರ್ತದೆ. ನಮಗೆ ಅವಾಗೆಲ್ಲ ಐಡಿಯಾ ಇರಲಿಲ್ಲ.
ಓಕೆ ಓಕೆ.
ಇದನ್ನು ಆ ಥರ ಆಗಬಾರ್ದು ಅಂತಂದು ಇದನ್ನು ಸ್ವಲ್ಪ ಪೇಸ್ ಚೇಂಜ್ ಮಾಡಿದ್ದೀವಿ ರೀ.
ಅವಾಗವಾಗ ಈ ಥರದ್ದು ಏನಾದ್ರು ಚೇಂಜಸ್ ಮಾಡ್ತಿರ್ತೀರಿ ದಾಳಂಬ್ರಿಯಾಗ?
ಹಾಂ, ಮಾಡ್ತಾಯಿರ್ತೀವಿ ರೀ.
ಹೆಂಗೆ ಕಲ್ತ್ರಿ ಅಣ್ಣ ಇದೆಲ್ಲ?
ಈಗ ನಾವು ಕಲ್ತಿದ್ದು ಏನಂದರೆ, ನಮಗೆ ಒಂದೇ ಪ್ಲಸ್ ಪಾಯಿಂಟ್, ನಾನು ದಾಳಂಬ್ರಿ ಬೆಳಿಲಿಕ್ಕೆ ಕಾರಣ ಏನಂದರೆ, ನಾನು ಬೇರೆ ನಿಮ್ಮಂಥ ರೈತರದ್ದು ನಾನು ಔಷಧಿ ಸ್ಪ್ರೇ ಮಾಡ್ಲಿಕ್ಕೆ ಹೋದ್ನಲ್ಲ, ಆವಾಗೇ ನನಗೆ ಒಂದು ಐಡಿಯಾ ಬಂದಿದ್ದು. ಈಗ ಏನಂದರೆ ಒಂದು ವರ್ಷದಿಂದ ಒಂದು ವರ್ಷ ಚೆನ್ನಾಗಿ ಬೆಳ್ಕೊಂತ ಬಂದು ಈಗ ಈ ವರ್ಷ ಈ ಥರ ಮಾಡಿದ್ವಿ, ಇನ್ನೊಂದು ವರ್ಷ ಸ್ವಲ್ಪ ಜವಾಬ್ದಾರಿಲಿಂದ ಮಾಡಿದಾಗ ನಮಗೇನು ಹೆಂಗೆ ಅನ್ನೋದು ಗೊತ್ತಾಯ್ತಲ್ಲ, ಹಂಗಾಗಿ ನಾವು ಇದ್ರ ಬಗ್ಗೆ ಭಾಳ ಆಸಕ್ತಿ ತಗೊಂಡು ನಾವು ಮಾಡ್ತಾಯಿದ್ದೀವಿ ರೀ.
ಹಂಗಾಗಿ ಹೇಳ್ರಣ್ಣ, ಈಗ ಸಸಿ ಮೊದಲು ಹೆಂಗೆ ತೊಗೊಂಬಂದು ಹೆಂಗೆ ನಾಟಿ ಮಾಡಿದ್ರಿ ಏನು?
ಈಗ ನಾವು ಫಸ್ಟು ಇವ್ರೊಬ್ರು ಇಲ್ಲಿ ಏಣಿಗಿ ಬಸಾಪುರ್ಲಿಂದ ಒಂದು ಪ್ಲಾಟಿಗೆ ತರಿಸಿದ್ರಿ. ಅವ್ರ ಸಸಿ ಈ ಥರ ಐತಿ, ಈ ಥರ ಇಲ್ಲ ಅಂತಂದು ಹೇಳಿದರು. ನಾವು ಅವ್ರ ಮುಖಾಂತರ ಮತ್ತೆ ಇವರು ನರ್ಸರಿಗೆ ಹೋಗಿ ನೋಡಿ ಬಂದಿವಿ ರೀ. ಈ ಬಾಲ್ಗೊಂಡ್ ಸಚಿನ್ ಬಾಲ್ಗೊಂಡ್ ನರ್ಸರಿಗೆ ಹೋದಿವಿ. ಅಲ್ಲಿ ನೋಡಿದ್ವಿ, ಸಸಿ ಇದು ಚೆನ್ನಾಗಿ ಅನಿಸ್ತು. ಇಲ್ಲಿ ನಮ್ಮ ಪಕ್ಕದಲ್ಲೇ ಇಲ್ಲಿ ಇಟಿಗಿಯಲ್ಲಿ ಸಹ ಬೆಳೆದಿದ್ದಾರಲ್ಲ, ಅದು ಯೂಟ್ಯೂಬ್ ಚಾನಲಲ್ಲಿ ನೋಡಿದ್ದೀವಿ ರೀ. ಅದು ಸಹ ಚೆನ್ನಾಗಿ ಅನಿಸ್ತು. ಇದು ಸಸಿ ಚೆನ್ನಾಗೈತೆ ಅಂತಂದೇಳಿ ನಾವು ಈ ಪ್ಲಾಟಿಗೆ ಅವ್ರ ಸಸಿನೇ ಹಾಕ್ಬೇಕಂತಂದೇಳಿ ಮನಸ್ಸು ಮಾಡಿದ್ವಿ ರೀ. ಇವರು ಆ ಸಸಿನ ತರಿಸಿ ನಾವು ಮಾಡಿದ್ವಿ. ನಮ್ಮಲ್ಲಿಂದ ನಮ್ಮ ಊರಿಗೆ 15 ಪ್ಲಾಟಿಗೆ ಸಸಿ ತರಿಸಿದ್ದೀವಿ ರೀ. ನಾವೇ ಹೇಳಿ ತರಿಸಿದ್ದೀವಿ ರೀ.
ಅಲ್ಲಿ? ಓಕೆ ಓಕೆ.
ಹಾಂ, ನಮ್ಮ ಮುಖಾಂತರನೇ ಬಂದಿದ್ದಾವು. ಸಸಿ ಕೊಟ್ಟಂಥ ಓನರು ಸಚಿನ್ ಬಾಲ್ಗೊಂಡ್ ಸರ್ ಮೊನ್ನೆ ನಮ್ಮ ಪ್ಲಾಟಿಗೆ ಬಂದು ವಿಸಿಟ್ ಮಾಡಿ ಹೋಗಿದ್ದಾರೆ ರೀ.
ಹೌದ್ರಿ?
ಹ್ಞೂ ರೀ.
ಸಚಿನ್ ಬಾಲ್ಗೊಂಡ ಅಂದ್ರೆ ಅದೇ ಕೊಲ್ಲಾರ ಹತ್ರ ಇದಲ್ಲ, ಬಿಜಾಪುರ ಕೊಲ್ಲಾರ.
ಹಾಂ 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 ಬಿಜಾಪುರ ಕೊಲ್ಲಾರಲಿಂದ ಅಲ್ಲಿಂದ ಬಂದು ನಮ್ಮ ಪ್ಲಾಟಿಗೆಲ್ಲ ವಿಸಿಟ್ ಮಾಡಿ ಮಾತಾಡಿಸಿ ಹೇಗಿದೆ ಏನಂತ ಎಲ್ಲ ನೋಡ್ಕೊಂಡು ಹೋಗಿದ್ದಾರೆ ರೀ.
ಓಕೆ, ನೋಡ್ಕೊಂಡು ಹೋಗಿ.
ಈಗ ನಮಗೆ ನೋಡ್ರಿ, ಒಂದು ಪ್ಲಾಟ್ ನಮ್ದು ಈಗ ಅಲ್ಲಿ 5 ಎಕರೆ ಪ್ಲಾಟ್ ಐತ್ರಿ. ಅದು ಹೆಂಗಂದ್ರೆ ನಮಗೆ ಅದು ಸ್ವಲ್ಪ ಕಾಸ್ಟ್ಲಿ 45 ರೂಪಾಯಿ ಒಂದು ಸಸಿ ಆಗಿದೆ. ಇದನ್ನು ನಾವು ತಂದಾಗ 25 ರೂಪಾಯಿ ಒಂದು ಸಸಿ ಇತ್ತು. ಈಗ ಇದಕ್ಕೂ ಅದಕ್ಕೂ ವ್ಯತ್ಯಾಸ ನೋಡಿದರೆ ಇದರಲ್ಲಿ ನಮ್ಮದು ಒಂದು ಸಹ ಒಂದು ಬಡ್ಡಿಗೆ ಸಹ ಕೇರ್ ರೋಗ ಇಲ್ಲ ರೀ. ಆ 45 ರೂಪಾಯಿ ಕೊಟ್ಟು ತಂದಂಥ ಸಸಿಗೆ 2000 ಸಸಿಯಲ್ಲಿ ಒಂದು 20 ಸಸಿಗೆ ಬಡ್ಡಿ ಕೇರ್ ರೋಗ ಬಂದಿದ್ದಾವೆ ರೀ.
ಏನು ರೋಗಣ ಅದು?
ಅದು ಬ್ಲೈಟ್ ರೀ. ಅದು ಹೆಂಗಂದ್ರೆ ಎಲಿ ಮುಖಾಂತರ ಬಂದು ಕೇರ್ ರೋಗ ಅದು ಇದಕ್ಕೆ ಬರ್ತದೆ ರೀ, ಬಡ್ಡಿಗೆ.
ಬಡ್ಡಿಗೆ ಬಂದ್ಬಿಡುತ್ತಾ?
ಬಡ್ಡಿಗೆ ಬಂದಾಗ ಅದೇನಂತಾರಲ್ಲ, ಮನೆಯಲ್ಲೇ ರೋಗ ಇಟ್ಕೊಂಡು ನಾವು ಬೆಳೆಯೋಕೆ ಹೋದ್ರೆ ಅದು ನಮ್ಮ ಕೈಲಿ ಆಗೋದಿಲ್ಲ ರೀ, ಹತೋಟಿ ಮಾಡೋಕೆ ಆಗೋದಿಲ್ಲ ರೀ.
ಹತೋಟಿ ಮಾಡೋಕ್ಕಾಗಲ್ಲ ಅಣ್ಣ. ಓಕೆ.
ಹಾಂ, ಆ ಥರ ಆಗಿಬಿಡ್ತದೆ. ಹಂಗಾಗಿ ನಮಗೆ ಇದ್ರ ಬಗ್ಗೆನೇ ನಮಗೆ ಭಾಳ ಖುಷಿ ಅನಿಸ್ತು ಈ ಸಸಿ. ಹಂಗಾಗಿ ನಾವು ಇನ್ನೂ 2 ಪ್ಲಾಟ್ ಅಲ್ಲಿ ಬನ್ನಿಕಲ್ಲಲ್ಲಿ ಒಂದು ಪ್ಲಾಟ್ ಮಾಡಿದ್ದೀವಿ, ಕೊಂಡನಹಳ್ಳಿಯಲ್ಲಿ ಒಂದು ಪ್ಲಾಟ್ ಮಾಡಿದ್ದೀನಿ ರೀ, ವಕೀಲರ ಪ್ಲಾಟ್. ಆ ಪ್ಲಾಟಿಗೆ ಸಹ ಇದೇ ಸಸಿನ ನಾವು ತರಿಸಿದ್ದೀವಿ ರೀ.
ಕೇಸರ್ ಬಾವ ಗೂಟಿ ಕಟ್ಟಿದ್ದು.
ಕೇಸರಿ ಭಗವದ್ ಇವ್ರು ಸಚಿನ್ ಬಾಲ್ಗೊಂಡ್ ನರ್ಸರಿಲಿಂದ ನಾವು ತರಿಸಿದ್ದೀವಿ ರೀ. ಇದು ಸಹ ನೋಡಿರಿ, ಈಗ ಇಳುವರಿ ಸಹ ಸೈಜು ಚೆನ್ನಾಗೈತೆ ರೀ.
ಎಷ್ಟು ವರ್ಷದ ಅಣ್ಣ ಇದೆ ಸಸಿ ಇದು?
ಇದೀಗ ಜನವರಿ ಬಂದರೆ 2 ವರ್ಷ ಆಗ್ತದೆ ರೀ.
ಜನವರಿ ಬಂದ್ರೆ 2 ವರ್ಷ.
ಹಾಂ, 2 ವರ್ಷ ಆಗ್ತದೆ ರೀ. ನಾವು ಒಂದು ವರ್ಷಕ್ಕೇ ಕ್ರಾಪಿಗೆ ಬಿಟ್ಟಿದ್ದೀವಿ ರೀ. ಹಾಂ, ಈಗ ಸಂಕ್ರಾಂತಿ ದಿನ ನಾನು ಇದ್ರಲ್ಲಿ ಮಾಡಿದ್ದೀನಿ. ಈ ತಿಂಗಳು ಇದು 7ನೇ ತಿಂಗಳಲ್ಲ ರೀ, 7ನೇ ತಿಂಗಳು 28ನೇ ತಾರೀಕಲ್ಲ ರೀ ಇವತ್ತು.
ಹೌದು.
ಹಾಂ, ಇವತ್ತು ನಮ್ಮದು ಹಾರ್ವೆಸ್ಟ್ ನಡೀತಾ ಇದೆ ನೋಡಿರಿ, ಕಟಾವು ಮಾಡ್ತಾ ಇದ್ದೀವಿ. ನಮಗೇನು ಇಳುವರಿ ಸಹ ಚೆನ್ನಾಗೈತೆ ರೀ. ಸಣ್ಣ ಗಿಡ ಅಂದ್ರೂ ಒಂದು ಗಿಡಕ್ಕೆ 10 kgಯಿಂದ 12 kg ತನಕನೂ ಬಂದೈತೆ ರೀ.
ಈಗ ಬೇರೆ ರೈತರಿಗೆ ನೀವು ಸಜೆಷನ್ ಮಾಡೋದಾತಂತಂದ್ರೆ ಗ್ರಾಫ್ಟಿಂಗ್ ಸಸಿನ ಸಜೆಸ್ಟ್ ಮಾಡ್ತಾರೆ, ಗೂಟಿ ಕಟ್ಟಿದ್ದ ಹಾಕೋದು ಬೆಸ್ಟ್ ಅಂತೀರಿ?
ನಾವು ಬೇರೆ ರೈತರಿಗೆ ಹೇಳಕ್ಕೆ ಇಷ್ಟಪಡಲ್ಲ ರೀ. ನನ್ನ ಪ್ರಕಾರ, ನನ್ನ ಅನುಭವದ ಪ್ರಕಾರ ನೋಡಿದರೆ ನಂದು ಬೀಜ ಸಸಿಗಿಂತ ಈ ಸಸಿ ಗೂಟಿ ಕಟ್ಟಿದ ಸಸಿ ನನಗೆ ಭಾಳ ಚೆನ್ನಾಗಿ ಅನ್ಸೈತೆ ನೋಡಿರಿ.
ಅನುಭವ ಪ್ರಕಾರ ಚೆನ್ನಾಗಿ.
ಹಾಂ, ಚೆನ್ನಾಗಿ ಅನ್ಸೈತೆ. ನಂದು ಇಲ್ಲೇ ಇದು ಇದೇ ಈ ಪ್ಲಾಟ್ ಪಕ್ಕಕ್ಕೇ ಅಲ್ಲಿ ಕೆಳಗೆ ಒಂದು ಪ್ಲಾಟ್ ಐತ್ರಿ, 1350 ಸಸಿ ರೀ.
ಬಟ್ ಕೆಲಸ.
ಅದು ಬರೀ 11 ರೂಪಾಯಿಗೆ ಒಂದು ಸಸಿ ತಂದದ್ದು ನಾವು ಬಿಜಾಪುರಲಿಂದ.
ಹಾಂ,
ಅದು 3 ಎಕರೆ ಹೊಲಕ್ಕೆ 30ರಿಂದ 35 ಟನ್ ಆಗ್ತದೆ ರೀ ಪ್ರತಿ ಸಲ.
ಹೌದ್ರಿ.
ಹಾಂ, ಈ ಸಲ ಆದ್ರೂ 30 ಟನ್ ಒಳಗಾಗಲ್ಲ, ಮೇಲಾಗ್ತದೆ ಹೊರತು ಕಡಿಮೆ ಆಗಲ್ಲ ರೀ.
ಓಕೆ
ಹಾಂ, ಈಗ ನಮಗೆ ಆ ಲೆಕ್ಕ ನೋಡಿದರೆ ಈಗ ಇವ್ರದ್ದು ಹೆಂಗಂದರೆ, ಇವರು ನಮ್ಮ ಸಚಿನ್ ಬಾಲ್ಗೊಂಡ್ ನರ್ಸರಿ ಪ್ಲಾಟಿಗೆ ಹೋಗ್ಬೇಕಂದ್ರೆ ಅಲ್ಲಿ ವಿಸಿಟ್ ಮಾಡ್ಬೇಕಂದ್ರೆ ಅಲ್ಲಿ ಅವ್ರು ಇಟ್ಟಿರೋ ಸಿಸ್ಟಮ್ ನೋಡಿದರೆ ನಮಗೆ ಇಲ್ಲಿ ಇವ್ರ ಪ್ಲಾಟಿಂದ ನಾವು ಸಸಿ ಒಯ್ದರೆ ಮೋಸ ಇಲ್ಲ ಅನ್ನೋದು ನಮಗೆ ಮನಸ್ಸಲ್ಲಿ ಬರುತ್ತೆ ರೀ.
ಓಕೆ, ಬರುತ್ತೆ.
ಹಾಂ, ಅವ್ರ ಪ್ಲಾಟಿಗೆ ವಿಸಿಟ್ ನಾವು ಒಳಗೆ ಅವ್ರ ಫಾರ್ಮ್ ಹೌಸಿಗೆ ಒಳಗೆ ಹೋಗ್ಬೇಕಂದ್ರೆ ಅವ್ರು ಇಟ್ಟಿರೋ ಸಿಸ್ಟಮ್ ನೋಡಿದರೆ ಅಷ್ಟು ಚೆನ್ನಾಗೈತ್ರಿ. ಹಂಗಿರೋದ್ರಿಂದ ಅಂತಲ್ಲಿ ತಂದರೆ ನಾವು ಒಂದು ರೈತರು ಲಾಸ್ ಆಗಲ್ಲ ಅನ್ನೋದು ನಮಗೊಂದು ಭರವಸೆ ಐತ್ರಿ. ನಾವು ಮಾಡಂಗಿದ್ರೆ ಅಂಥವ್ರ ಹತ್ರ ನಾವು ಸಸಿದು ಪರಿಚಯ ಮಾಡಿ ತರ್ಬೇಕು ರೀ. ಮೇನ್ ನಮಗೆ ಅದೇ ಸಸಿನೇ ಚೆನ್ನಾಗಿರ್ಬೇಕು.
ಗ್ರೇಟ್. ಒಳ್ಳೆ ಅಲ್ಲ, ಇದು ನೋಡಿ ಗಿಡ ತುಂಬ ಹೆಂಗೆ ಸೆಟ್ ಆಗೈತೆ ಅಂತ ಇದೆ, ಒಳ್ಳೆ ಸೆಟ್ ಆಗೈತೆ.
ಪ್ಲಾಟಿಗೆ ಇದೇ ಫಸ್ಟ್ ಬಂದಿರೋದ್ರಿ. ಈಗ ಏನು 2 ವರ್ಷ ಫುಲ್ ಆಗಿಲ್ಲ ರೀ, ಕಂಪ್ಲೀಟ್ ಆಗಿಲ್ಲ. ಇದು 1000 ಸಸಿ ಐತ್ರಿ. 1000 ಸಸಿ ಅಂದ್ರೆ ಕಡಿಮೆ ಅಂದ್ರೆ 9ರಿಂದ 10 ಟನ್ ಆರಾಮಾಗ್ತದೆ ರೀ. ನಮಗೇನು ಕ್ರಾಪಿಂದ ಏನು ಪ್ರಾಬ್ಲಮ್ ಆಗಿಲ್ಲ ರೀ. ಸೆಟ್ಟಿಂಗ್ ಆಗೋದ್ರಲ್ಲಿ ಆಗಲಿ, ಕೀಪಿಂಗ್ ಕ್ವಾಲಿಟಿ ಆಗಲಿ, ಕಲರ್ ಆಗಲಿ ನೋಡಿರಿ, ಇದು ಏನು ಪ್ರಾಬ್ಲಮ್ ಇಲ್ಲ ನಮಗೆ. ನಿಮ್ಮ ಸೈಜ್ ಸಹ ಮೀಡಿಯಮ್ ಸೈಜ್ ಚೆನ್ನಾಗಿ ಬಂದಿತ್ತು. ನಮ್ಮ ಸ್ವಲ್ಪ ಜಾಸ್ತಿ ಕಾಯಿ ಹಿಡಿದ್ರೋದ್ರಿಂದ ಸ್ವಲ್ಪ ಸೈಜ್ ಮೀಡಿಯಮ್ ಐತ್ರಿ.
ಬಟ್ 12 ತಿಂಗಳದ್ದು ಅಂದ್ರೆ ಒಂದು ವರ್ಷದ ಗಿಡಕ್ಕ ಇದು ಭಾಳ ಆಯ್ತು ಕಾಯಿ ಅಲ್ಲ,
ಹಂಗೆ ಹಾಂ, ಭಾಳ ಆಯ್ತು ರೀ. ಈಗ ನಾವು ಕಡಿಮೆ ಪ್ರಮಾಣದಲ್ಲಿ ಬಿಟ್ಟಿದ್ರೆ ನಮಗೆ ಸ್ವಲ್ಪ ಜಾಸ್ತಿ ಸೈಜ್ ಬರ್ತಿತ್ತು ರೀ.
ಚೆನ್ನಾಗಿ ಬರೋದು.
ಈಗ ನಾವು ಇನ್ನೊಂದು ಬ್ಲೈಟಿಗೆ ಎದುರಿ ಈಗ ನಾವು ಒಂದು ಸ್ವಲ್ಪ ಕಾಯಿ ಕಿತ್ತು ಹಾಕ್ಬೋದಿತ್ತು. ಮತ್ತು ಮುಂದೆ ಏನಾದರೂ ಆಯಿಲ್ ಸ್ಪಾಟ್ ಬ್ಲೈಟ್ ಬಂತಂದರೆ ನಮಗೆ ಪ್ರಾಬ್ಲಮ್ ಆಗ್ತದೆ, ಬೇಡ ಇರಲಿ, ಅದು ಎಷ್ಟಾಗ್ತದೆ ಅಷ್ಟಾಗಲಿ ಅಂತಂದೇಳಿ ನಾವು ಸ್ವಲ್ಪ ಗೊಬ್ಬರ ಕೊಡೋದ್ರಲ್ಲಿ ಸ್ವಲ್ಪ ಜಾಸ್ತಿ ಕೊಟ್ಟರೆ ಸರಿ ಆಗ್ತದೆ ಅಂತೇಳಿ ನಾವು ಒಂದು ಸಹ ಕಾಯಿ ಸಹ ಕಿತ್ತು ಹೊರಗೆ ಹಾಕಿಲ್ಲ ರೀ. ಇವತ್ತು ನನ್ನ ಕಟಾವು ನಡೀತಾ ಇದ್ರಿ.
ಈಗ ದಾಳಂಬ್ರಿ ಯಾಕೆ ಬೆಳಿಬೇಕಂತ ನಿಮ್ಗೆ ಅನ್ಸುತ್ತಣ್ಣ?
ದಾಳಂಬ್ರಿ ಯಾಕೆ ಬೆಳಿಬೇಕಂತ ಹೇಳಿದ್ರೆ ಸಾವ್ಕಾರ ಆಗ್ಬೇಕಂದ್ರೆ ದಾಳಂಬ್ರಿ ಬೆಳಿಬೇಕು ರೀ. ಈಗ ಯಾಕಂದರೆ ಈಗ ನಾವು ಅಲ್ಲಿ 5 ಎಕರೆ ಮೆಕ್ಕೆಜೋಳ ಪ್ಲಾಟ್ ಮಾಡಿದ್ದೀವಿ ರೀ. ಅದರಲ್ಲಿ ನಾವು 5 ಎಕರೆಗೆ 5 ಲಕ್ಷ ಬರ್ತೈತೆ ಅಂದರೆ 2.75 3 ಲಕ್ಷ ಖರ್ಚಾಗಿರ್ತದೆ. ಇದನ್ನು ಆ ಥರ ಅಲ್ರಿ, ಇದನ್ನು ಕರೆಕ್ಟ್ ಕ್ರಮಬದ್ಧವಾಗಿ ಇದ್ರ ಬಗ್ಗೆ ಶ್ರಮ ಕೊಟ್ಟು ಮಾಡಿದರೆ ದಾಳಂಬ್ರಿಯಲ್ಲಿ ಲಾಸ್ ಇಲ್ಲರಿ. ನಮ್ಮೂರಲ್ಲಿ ನಮಗೆ ಫಸ್ಟಿಗೆ ನಮಗೆಲ್ಲ ದಾರಿ ತೋರಿಸಿದಂಥವ್ರು ವಾಸಪ್ಪಣ್ಣ ಮತ್ತು ರೆಡ್ಡಿಯಾರ್ ಸೂರ್ಯಪ್ಪಣ್ಣ ಅಂತದಾರೆ. ಅವ್ರದಕ್ಕೆ ನಾವು 30 ರೂಪಾಯಿ 30 ಟ್ಯಾಂಕಿ ಔಷಧಿ ಹೊಡ್ಯಕ್ಕೆ ಸಹ ಹೋಗಿದ್ದೀವಿ ರೀ. ಅವ್ರ ಕೆಲ್ಸಕ್ಕೆ ಹೋಗಿದ್ದೀವಿ, ಅವ್ರ ಕೆಲಸ ಮಾಡಿದ್ದೀವಿ. ಅವ್ರು ನಮಗೊಂದು ಈ ಥರ ಮಾಡು, ಈ ಥರ ಇಲ್ಲ ಅಂತಂದು ನಮಗೆ ಹೇಳ್ಕೊಟ್ಟಾರ. ನಮಗೆ ಒಂದು ಅಂಗಡಿಯಲ್ಲಿ ನಮಗೆ ಹೆಲ್ಪ್ ಮಾಡಿ ಒಳ್ಳೇದು ಮಾಡ್ಯಾರ. ಅವ್ರು ಬೆಳೆಯೋದು ನೋಡಿ ನಾವು ಯಾಕೆ ಮಾಡಬಾರ್ದು, ನಮ್ಮದು ಹೊಲ ಐತಿ, ನೀರೈತಿ, ನಾವು ಯಾಕೆ ಮಾಡಬಾರ್ದು, ಆ ಥರದಿಂದ ನಾವು ಮಾಡಿದ್ವಿ.
ಅಂತ ಮಾಡಕ್.
ನಮಗೆ ಒಳ್ಳೇದಾತ್ರಿ. ವರ್ಷಕ್ಕಿಂತ ವರ್ಷ ನಮಗೆ ಒಳ್ಳೆ ಬೆಳೆ ತಗೊಂಡಿವಿ. ಅಲ್ಲಿ ಬಸಾಪುರದಲ್ಲಿ ಒಂದು 2 ವರ್ಷ ಪ್ಲಾಟ್ ಮಾಡಿದ್ವಿ ರೀ, ಕರಿಬಸಮ್ಮಾರ್ದಂತಂದು. ಅವ್ರದ್ದು ಎರಡು ವರ್ಷ ಮಾಡಿದ್ರು ಸಹ ಅವ್ರದ್ದು ಸಹ ನನಗೆ ಒಳ್ಳೆ ಇಳುವರಿ ಬಂತು, ಒಳ್ಳೆ ದುಡ್ಡು ಮಾಡಿದ್ರಿ ನಾನು. ಆದ್ದರಿಂದ ನಾನು ನಮ್ಮ ಪ್ಲಾಟು ಅವ್ರ ಪ್ಲಾಟಲ್ಲಿ ದುಡ್ದಂಥ ದುಡ್ಡಿಗೆ ನಾನು 60 ಲಕ್ಷ ಖರ್ಚು ಮಾಡಿ ಒಂದು ಮನೆ ಹಾಕ್ಸಿದ್ದೀನಿ ರೀ. ಒಂದು 15 ಲಕ್ಷ ಕೊಟ್ಟು ಕಾರ್ ತಂದಿದ್ದೀನಿ. ನಾನು 2 ಟ್ಯಾಕ್ಟ್ರಿ ಮಾಡ್ಕೊಂಡಿದ್ದೀವಿ. ನಾವೆಲ್ಲ ಫಸ್ಟು ನಿಮ್ಮಂಥವ್ರದ್ದು ವಿನೋದ್ ಅಣ್ಣನಂಥವ್ರದ್ದು 50 ರೂಪಾಯಿ ಕೂಲಿ ಹೋದ ಜನ ರೀ ನಾವು. 10 ವರ್ಷ ನಾನು ಮಂಗಳೂರಲ್ಲಿ ಕೆಲಸ ಮಾಡಿದ್ದೀನಿ ರೀ. ನಾನು ಪಟ್ಟಂಥ ಕಷ್ಟ ನನಗೊಬ್ಬನಿಗೆ ಗೊತ್ತು. ಆದರೆ ಇವತ್ತಿನ ದಿನದಲ್ಲಿ ನಾನು ಈ ಥರ ಬೆಳೆದಿದ್ದೀನಲ್ಲ, ನನಗೆ ಭಾಳ ಖುಷಿ ಆಗ್ತದೆ.
ಬಟ್ ಎಲ್ಲ ದಾಳಿಂಬೆ ಬೆಳೆದವ್ರು ನೀವೆಲ್ಲ ಲಕ್ಷ ಕೋಟಿಗಳನ್ನೇ ಮಾತಾಡ್ತೀರಪ್ಪ
ಆ ಥರ ಏನಿಲ್ಲ ರೀ. ಇದರಲ್ಲಿ ಏನಂದರೆ ಶ್ರಮಪಟ್ಟು ಕಷ್ಟ ಅದು ಏನು ಹೆಂಗೆ ಅದ್ರ ಬಗ್ಗೆ ಜವಾಬ್ದಾರಿಲಿಂದ ಮಾಡಿದರೆ ಲಾಸ್ ಅಂತ ಇಲ್ಲರಿ.
ಅಲ್ಲ?
ಹಾಂ, ಲಾಸು ಅನ್ನೋದು ಇಲ್ಲ ಇಲ್ಲ. ನಾವೇನಂದ್ರೆ ಇದ್ರ ಬಗ್ಗೆ ಸ್ವಲ್ಪ ಕ್ಲೀನಾಗಿ ನಾವು ನೋಡಬೇಕು. ನಾನು ದಾಳಂಬ್ರಿ ಹಾಕಿನಿ 20 ಎಕರೆ ಅಂತಂದೇಳಿ ಊರಾಗ ಅಡ್ಡಾಡಿದ್ರೆ ಬರಲ್ಲ ರೀ. ಹಾಂ, ನಮ್ಮನ್ನು ಸಾಲಗಾರನಾಗಿ ಮಾಡ್ತದೆ. ಹಾಂ, ನಾವು ಶ್ರಮಪಟ್ಟು ಇದ್ರ ಬಗ್ಗೆ ನಾವು ಕಾಳಜಿ ವಹಿಸಿ ಮಾಡಲಿ, ಲಾಸ್ ಅಂತಕ್ಕದ್ದಿಲ್ಲ. ಇವತ್ತಿನ ದಿನದಲ್ಲಿ ಈಗ ನೋಡಿರಿ, ಹೋದ ತಿಂಗಳಲ್ಲಿ ಇದ್ದಂಥ ರೇಟ್ ಈ ತಿಂಗಳಲ್ಲಿ ಇಲ್ಲ. ಇವತ್ತು ಆಲ್ರೆಡಿ ನಾನು 110 ರೂಪಾಯಿದಂಗೆ ಇಲ್ಲೇ ಕೊಟ್ಟಿದ್ದೀನಿ. ಅಲ್ಲಿ ಬಸವಣ್ಣನ ಗುಡಿ ಹತ್ರ ಮುಂದೆ ಪ್ಯಾಕಿಂಗ್ ನಡೀತೈತಲ್ರಿ ನೋಡಿರಿ. ನಮ್ದೇನು ಮಾಲ್ ಏನು ಕಮ್ಮಿ ಆಗಿದೆ ನೋಡಿರಿ. ಮಾಡ್ಬೇಕು, ಇಂಥ ನರ್ಸರಿಯಿಂದ ಸಸಿ ತರಬೇಕು. 12 1 8 ಇನ್ನು 18 ತಿಂಗಳು ಇನ್ನೂ ಕಂಪ್ಲೀಟ್ ಆಗಿಲ್ಲ ರೀ. 18 ತಿಂಗಳಲ್ಲಿ ಈ ಥರ ಹಣ್ಣು ಬೆಳೆದಿದ್ದಾವಲ್ಲ, ನಾವು ಪಟ್ಟಂಥ ಶ್ರಮ ಯಾವ ಥರ ಇದೆ ಅನ್ನೋದು ನೀವೇ ನೋಡಿ, ಕಣ್ಣು ಮುಂದೆನೇ ಕಾಣ್ತದೆ.
ಕಣ್ಮುಂದ್ ಕಾಣುತ್ತೆ
ಇದರಲ್ಲೇನು ಸುಳ್ಳು ಹೇಳೋದಾಗಲ್ಲ, ಏನು ಮಾತಾಡೋಕ್ಕಾಗಲ್ಲ ರೀ. ಇದರಲ್ಲಿ ಏನಂದರೆ ನಾವು ಇತ್ರಲು ಯಾವ ಥರ ಮಾಡಬೇಕು, ಕಟಿಂಗ್ಸು ಇದನ್ನ ಗಿಡ ಕಟಿಂಗ್ ಯಾವ ಥರ ಮಾಡಿಸ್ಬೇಕು ಅದ್ರ ಬಗ್ಗೆ ಎಲ್ಲ ನಾವು ಕ್ಲೀನಾಗಿ ಮಾಡ್ಬೇಕು ರೀ.
ಆ ಕಡೆ.
ನಾವು ಯಾವ ಟೈಮಲ್ಲಿ ಏನು ಗೊಬ್ಬರ ಕೊಡಬೇಕು, ಇದಕ್ಕೆ ಏನು ಔಷಧಿ ಕೊಡಬೇಕು ಅನ್ನೋದ್ರ ಬಗ್ಗೆ ಜವಾಬ್ದಾರಿಲಿಂದ ನಾವು ಮಾಡ್ಬೇಕು ರೀ. ಈ ಜವಾಬ್ದಾರಿಲಿಂದ ಮಾಡಿದ್ವಿ ಅಂದರೆ ಇದು ಲಾಸ್ ಅಂತಕ್ಕದ್ದು ಇಲ್ಲ ಇಲ್ಲ ರೀ. ಇಲ್ಲ, ಮಾಡಿದ್ರೆ ಏನು ತಪ್ಪಲ್ಲ ರೀ. ಈಗ ಒಂದು ಗೊತ್ತಾಗಿಲ್ಲ ಅಂದಾಗ ನಾವು ಡಾಕ್ಟ್ರನ್ನ ಕೇಳ್ತೀವಿ ರೀ. ಈಗ ನಾನು ಎಲ್ಲ ತಿಳ್ಕೊಂಡಿದ್ದೀನಿ ಅಂತ ಹೇಳೋಕ್ಕಾಗಲ್ಲ, ನಮಗೆ ಗೊತ್ತಾಗ್ಲದ್ ನಾವು ಕೇಳ್ತೀವಿ. ಆದ್ರೇನು ಸ್ವಲ್ಪ ಗೊತ್ತಾಗ್ಲದ ವಿಷಯನ ಕೇಳಿ ಮಾಡೋದ್ರಿಂದ ಒಳ್ಳೇದು ರೀ. ಇದು ಈಗ ನಮ್ಮ ನೋಡ್ರಿ 2 ಎಕರೆ ಪ್ಲಾಟ್, 2 ಎಕರೆ ಪ್ಲಾಟಲ್ಲಿ ಮಾರ್ಕ್ಲಿಂದ ಹಿಡಿದು ಈಗ ಇಲ್ಲಿ ಕಟಿಂಗು ಇವತ್ತೇನು ಕಟಿಂಗ್ ಆಗ ಹಣ್ಣು ಕಟ್ ಮಾಡೋ ಲೇಬರಿಗೆ ದುಡ್ಡು ಕೊಡೋ ತನೂ ಲೆಕ್ಕ ಮಾಡಿದರೆ 5 ಲಕ್ಷದ ಮೇಲಾಗ್ತದೆ ಹೊರತು ಕಡಿಮೆ ಆಗಲ್ಲ. 5 ಲಕ್ಷದ ಮೇಲಾಗ್ತದೆ ಹೊರತು ಕಡಿಮೆ ಆಗಲ್ಲ.
ಬರೀ 2 ಎಕರೆಗೆ.
ಸಣ್ಣ ಪುಟ್ಟ ಕೆಲಸಗಳೆಲ್ಲ ನಾವು ಮನೆಯವ್ರು ಮಾಡಿದೀವಿ ಅಂದ್ರೂ 5 ಲಕ್ಷದ ಒಳಗೆ ಆಗಲ್ಲ ರೀ. ಖರ್ಚುನೂ ಐತ್ರಿ. ಅಂದ್ರೆ ಇದು ಈಗೆಲ್ಲ ಸ್ಟಾರ್ಟಿಂಗು ಫಸ್ಟ್ನೇ ವರ್ಷ ಖರ್ಚು ಈ ಥರ ಜಾಸ್ತಿ ಆಗ್ತದೆ ರೀ. ನೆಕ್ಸ್ಟ್ ವರ್ಷ ನಂತರ ಏನಿರ್ತದಲ್ಲ ಸ್ವಲ್ಪ ಗಿಡನೂ ದೊಡ್ಡವಾಗಿರ್ತವೆ, ಇಳುವರಿನೂ ಇದಕ್ಕೂ ಚೆನ್ನಾಗಿ ಇಳುವರಿ ಬಂದಿರ್ತದೆ. ಅದೇ ಈ ಥರ ಐತಲ್ರಿ. ಇನ್ನು ಮುಂದಿನ ವರ್ಷ ಇನ್ನೂ ಸ್ವಲ್ಪ ಗಿಡ ದೊಡ್ಡವಾಗಿರ್ತವೆ, ಇದಕ್ಕೂ ಚೆನ್ನಾಗಿ ಇಳುವರಿ ಬಂದಾಗ ನಮಗೆ ಲಾಭ ಜಾಸ್ತಿ ಅನಿಸ್ತದೆ. ಈ ಸಲ ಬಂಡವಾಳ ನಾವು ಈ ಮಲ್ಚಿಂಗ್ ಆಗಲಿ, ಮೇಲೆ ಪರದೆ ಆಗಲಿ, ಈಗ ನೋಡ್ರಿ ತಂತಿ, ಇದು ಕಲ್ಕಂಬ, ಇದ್ರದ್ದೆಲ್ಲ ಖರ್ಚು, ಸೆಗಣಿ ಗೊಬ್ಬರದ್ದು ಮತ್ತು ಸರ್ಕಾರಿ ಗೊಬ್ಬರದ್ದು, ಔಷಧಿ ಅಂಗಡಿದು ಎಲ್ಲದು ಲೆಕ್ಕ ಮಾಡಿದ್ರೆ 5 ಲಕ್ಷ ಮೇಲಾಗ್ತದೆ ಹೊರತು ಒಳಗಾಗಲ್ಲ ರೀ. ನಂದು ಇದು 2 ಎಕರೆ ಪ್ಲಾಟಲ್ಲಿ ಕಡಿಮೆ ಅಂದ್ರೆ 9 ಟನ್ ಅಂದ್ರೂ ಅಲ್ಲಿಗೆ ಏನಾಕತ್ರಿ 9,90,000 ಆಕತ್ರಿ. 110 ರಂಗೆ ಕೊಟ್ಟಿದ್ದೀನಲ್ಲ, ನಂದು 10ರಿಂದ 9 ಟನ್ನಿಂದ 10 ಟನ್ ಗ್ಯಾರಂಟಿ ಆಗ್ತದೆ. ಅದ್ರ ಲೆಕ್ಕದಲ್ಲಿ ನೋಡಿದರೆ 5 ಲಕ್ಷ ಖರ್ಚು ಹೋದ್ರೂ 5 ಲಕ್ಷ ಲಾಭ ಉಳಿತೈತಿ ಈ 2 ಎಕರೆಯಲ್ಲಿ. ಈ ವರ್ಷ ಇಷ್ಟ ಆಯಿತು, ಮುಂದಿನ ವರ್ಷ ಇದಕ್ಕೂ ಸ್ವಲ್ಪ ಜಾಸ್ತಿ ಗಿಡ ಹೆಲ್ದಿ ಆಗಿರ್ತವೆ, ಇನ್ನೂ ಸ್ವಲ್ಪ ಜಾಸ್ತಿ ಕುಂದಿರ್ತೈತಿ ಕ್ರಾಪು.
ಬಟ್ ಅವಾಗ ಖರ್ಚು ಕಡಿಮೆ ಇರುತ್ತ.
ಖರ್ಚು ಕಡಿಮೆ ಇರ್ತೈತಿ ರೀ. ಸಸಿದಿರಲ್ಲ, ಡ್ರಿಪ್ಪಿಂದಿರಲ್ಲ, ಮಲ್ಚಿಂಗು ಮೇಲೆ ಪರದೆ ಒಂದು ಹಾಕ್ಬಿಟ್ರೆ ಮುಗೀತಲ್ರಿ. ನಾವು ಔಷಧಿದು ಮೇಂಟೈನ್ ಮಾಡ್ಕೊಂತ ಹೋಗ್ಬಿಟ್ರೆ ಆಯ್ತು.
ಈಗ ಭಗವಾನ ಒಂದ್ಸರಿ ನೀವು ನಾಟಿ ಮಾಡಿದ್ರ ಎಷ್ಟು ವರ್ಷ ಬರುತ್ತಣ್ಣ ಇದು?
ಅದು ನೋಡ್ರಿ ನಾವು ಮೇಂಟೈನ್ ಇಟ್ಕೊಂಡಂಗೆ 10 ವರ್ಷ 12 ವರ್ಷ ತನೂ ಬೆಳೆಯೋರು ಅದಾರ ರೀ, 15 ವರ್ಷ ತನೂ ಬೆಳೆಯೋರು ಅದಾರ, ಇಲ್ಲ ಅಂತ ಹೇಳಲ್ರಿ. ಒಂದೊಂದು ವರ್ಷ ಎರಡೆರಡು ವರ್ಷ ಬೆಳೆದು ಲಾಸ್ ಆಗಿ ಗಿಡ ಕಿತ್ತು ಬಿಸಾಕ್ಬೇಕು ಅನ್ನೋ ಲೆಕ್ಕಕ್ಕೂ ಬಂದಾರ ರೀ.
ಹೌದ್ರಿ,
ಹಾಂ, ಇದ್ರಾಗ ಲಾಭ ಆದಾರು ಅದಾರ, ಲಾಸ್ ಆದಾರು ಅದಾರ. ನಾವು ಎಲ್ಲರೂ ದಾಳಂಬ್ರಿ ಬೆಳಿತೀವಿ ಅಂದ್ರೆ ಆಗಲ್ಲ ರೀ. ಜವಾಬ್ದಾರಿಲಿಂದ ಶ್ರಮ ಪಟ್ಟು ಏನು ಮಾಡ್ತಾರಲ್ಲ ಅವರೆಲ್ಲರೂ ಪಕ್ಕಾ ದಾಳಂಬ್ರಿ ಬೆಳಿತಾರ ಅನ್ನೋದು ನನಗೊಂದು ಭರವಸೆ ಐತಿ. ಕೇಳ್ತಾರಂದ್ರೆ ನಾವು ಹೇಳೋದು ಒಂದೇ, ಮಾಡಿರಿ ಎಲ್ಲರೂ ಮಾಡಿರಿ. ಆದ್ರೇನು 100 ಜನನೂ ಬೆಳೆಯಲ್ರಿ, ಅರ್ಧ 50% ಫೇಲ್ ಆಗ್ತದೆ.
ಫೇಲ್ ಆಗ್ತಾರೆ, ಸಸಿಲೇ ಫೇಲ್ ಆಗ್ತಾರೆ ಕೆಲವರು.
50 ಸಸ್ಯಲ್ಲೇ ಫೇಲ್ ಆಗ್ತಾರೆ, ಒಬ್ಬೊಬ್ಬರು ಮೇಂಟೈನ್ ಮಾಡೋದ್ರಲ್ಲಿ ಫೇಲ್ ಆಗ್ತಾರೆ, ಒಬ್ಬೊಬ್ರು ಎಲ್ಲ ಕ್ಲೀನ್ ಮೇಂಟೈನ್ ಮಾಡಿರ್ತಾರೆ, ಆಯಿಲ್ ಸ್ಪಾಟ್ ಬಂದು ಎಲ್ಲ ನೀನು 3 ತಿಂಗಳು ಕಾಯಿದ್ದಾಗ ಎಲ್ಲ ಅಂಗಮಾರಿ ರೋಗ ಬಂದು ಎಲ್ಲ ಸುಟ್ಟು ಹೋಗಿಬಿಡ್ತದೆ ರೀ. ಈಗ ಪದರಿ ಹಾಕಿದ್ದೆಲ್ಲ ಇಲ್ಲೇ ನಮ್ಮ ಪಕ್ಕಕ್ಕೂ ಒಂದು ಪ್ಲಾಟ್ ಪಾಪ ಖರ್ಚು ಮಾಡಿದ್ದಾರೆ, ಒಂದು 6-7 ಲಕ್ಷ ಖರ್ಚು ಮಾಡಿದ್ದಾರೆ. ಅಂದ್ರೇನು ಅದರಲ್ಲಿ ಬೆಳಿಲಿಕ್ಕೆ ಆಗಲಿಲ್ಲ. ಒಳ್ಳೆ ನಮ್ಮ ಜೊತೆಗೇನೆ ಇತ್ರಾಲ್ ಮಾಡಿದ್ರು, ಲಾಸ್ ಆಗಿದ್ದಾರೆ. ಅವ್ರದ್ದು ಈಗ 1 ಟನ್ ಸಹ ಹಣ್ಣಾಗಲ್ಲ. ಹಾಂ, ಆ ಥರ ಸಹ ಆಗ್ತಾವ್ರಿ. ಎಲ್ಲರೂ ಬೆಳಿತಾರಂತ ಆಸೆ ಇಟ್ಕೊಳಂಗಿಲ್ಲ.
ಈ ಥರ ಇಷ್ಟು ಕ್ಲೀನಾಗಿ ಇರ್ತಾವಂದ್ರೆ ನಮಗೆ ಕೊಟ್ಟಂಥ, ನಾವು ಕೊಟ್ಟ ದುಡ್ಡು ಅವ್ರ ಹತ್ರ ಇಲ್ಲ, ನಮಗೆ ಕೊಟ್ಟಂಥ ಸಸಿ ಭಾಳ ಇಂಪಾರ್ಟೆಂಟ್ ಐತ್ರಿ. ಭಾಳ ಚೆನ್ನಾಗೈತೆ.
ಬರೀ 25 ರೂಪಾಯಿ ಸಸಿ.
ಬರೇ 25 ರೀ, ಈಗ 35 ಮಾಡಿದ್ದಾರೆ. ಅವಾಗೆಲ್ಲ ನಮಗೆ ಕೊಟ್ಟಾಗ 2023ರಲ್ಲಿ ನಾವು ಎಂಡಿಗೆ ತರಿಸಿರೋದ್ರಿ. ಅವಾಗ ನಮಗೆ 25 ರೂಪಾಯಿ ಒಂದು ಸಸಿ. ಈಗ ನಾವು ಇನ್ನೊಂದು ಪ್ಲಾಟಿಗೆ ಅಲ್ಲಿ ವಕೀಲರ ಪ್ಲಾಟ್ ಬನ್ನಿಕಲ್ ಪ್ಲಾಟಿಗೆ ತರಿಸಿದ್ವಲ್ಲ ರೀ, 30 ರೂಪಾಯಿ ಆಗಿದ್ದಾರೆ. ಈಗ 35 ರೂಪಾಯಿ ಆಗಿದೆ.
ಈಗ 35, ಖರ್ಚು ಜಾಸ್ತಿ.
35 ಖರ್ಚು ಜಾಸ್ತಿ ಮತ್ತು ಅವ್ರಿಗೆ ಖರ್ಚು ಜಾಸ್ತಿ ಐತ್ರಿ. ಅವ್ರದ್ದು ಮೊನ್ನೆ ಮಳೆ ಬಂದು ಎಲ್ಲ ಪ್ರಾಬ್ಲಮ್ ಆಗಿ ಅವ್ರದ್ದು ಸೆಡ್ ಎಲ್ಲ ಇದಾಗಿ ನಾವು ಆರ್ಡ್ರ್ ಕೊಟ್ಟಿರೋದು ಯಾವಾಗ, ನಮಗೆ ಸಸಿ ಕಳಿಸಿದ್ದು ಯಾವಾಗ, ಮತ್ತು ಅವ್ರಿಗೆ ಖರ್ಚು ಐತ್ರಿ.
ಹೌದು.
ನಾವು ರೇಟ್ ಮಾಡಿದಿರಲ್ಲ ಅಂತ ಮಾತಾಡೋಂಗಿಲ್ಲ.
ಹೌದು.
5 ರೂಪಾಯಿ ಜಾಸ್ತಿ ಆದ್ರೆ ಚಿಂತೆ ಅಲ್ಲ, ನಮಗಿಂತ ಒಳ್ಳೆ ಸಸಿ ಕೊಡ್ತಾರಲ್ಲ ಅದಕ್ಕೆ ನಾವು ಇಷ್ಟಪಡ್ಬೇಕು ಅವ್ರನ್ನ.
ರೂಪಾಯಿ ಇವತ್ತಿರುತ್ತಾ ಹೋಗುತ್ತೆ.
ಹಂಗಾಗಿ ಮೇನ್ ಈಗ ನಮ್ಮ ಭವಿಷ್ಯ ಅವ್ರ ಹತ್ರ ಇರ್ತೈತೆ ರೀ.
ಹೌದೌದು.
ಅವ್ರು ಕೊಟ್ಟಂಥ ಈಗೇನು ನಮಗೆ ಈ ಸಸಿ ಕೊಟ್ಟಿದಾರಲ್ಲ ಇವ್ರ ಹತ್ರ ನಮ್ಮ ಭವಿಷ್ಯ ಇರ್ತೈತಿ. ಒಂದೇ ಇದರಲ್ಲಿ 4 ಕಾಯಿ ಕುಂತ ನೋಡ್ರಿ, ಇದು 3, ಇದು 1, 4 ಅದಾವು.
ಹೌದೌದು ಹೌದು.
4 ಆದ್ರೂ ಈ ವರ್ಷ ಯಾರ್ದು ನಾನನ್ನೋರ್ ಹೊಲದಲ್ಲಿ ಇಳುವರಿ ಸೈಜ್ ಇಲ್ರಿ, ಆದ್ರೆ ಮೀಡಿಯಮ್ ಸೈಜ್ ಅದಾವು. ನಮ್ದಾದ್ರೂ ನೋಡ್ರಿ ಹೆಂಗೈತೆ ನೋಡ್ರಿ, ಮೀಡಿಯಮ್ ಸೈಜ್.
ಅಲ್ಲ, ಇಷ್ಟು ಒಳ್ಳೆ ಹಣ್ಣು ಕೂತೈತಲ್ಲ ಅಂತ ಇಷ್ಟು ಇದ್ರಾಗ
ಚೆನ್ನಾಗೈತ್ರಿ ಸಸಿ ಮಾತ್ರ ಬಂದು ಸೂಪರ್ ಸಸಿ ಇದು. ಈ ಸಸಿ ಮಾಡ್ಬೋದು, ಏನು ತೊಂದರೆ ಇಲ್ಲ. ಇಲ್ಲಿ ಇಟಿಗೆಯಲ್ಲಿ ಮಾಡಿರೋ ಪ್ಲಾಂಟು, ಹಂಗಾಗಿ ನಾವು ಇಲ್ಲಿ ಮಾಡ್ಬೋದು ಇದನ್ನ ಅಂತಂದು ಇದ್ರ ಬಗ್ಗೆ ನಾವು ಜಾಸ್ತಿ ಒತ್ತು ಕೊಟ್ಟಿರೋದ್ರಿ.
ಕೊಡ್ತಾ ಇರ್ತೀರಿ.
300 350 ಬರ್ತದೆ ರೀ ಅದು.
300 350.
ಅಷ್ಟೇ ರೀ, ಅದಕ್ಕಿಂತ ಜಾಸ್ತಿ ಬರಲ್ಲ ರೀ. 400 ಒಳಗೈತೆ ರೀ ಈ ವರ್ಷ ಮಾತ್ರ ಈ ಪ್ಲಾಟ್.
ಹ್ಞೂ.
400 ಬರೋದು ಭಾಳ ಕಡಿಮೆ ರೀ.
ಓಕೆ.
300 350.
ಈಗ ಇದು ಹಣ್ಣು ಕಟಿಂಗ್ ಆದಮೇಲೆ ಇದು ಮಾಡ್ತೀರಾ, ಸಿಗ್ಬಿಡ್ತೀರಾ ಈಗ?
ರೆಸ್ಟಿಗೆ ಬಿಡ್ತೀವಿ ರೀ.
ಎಷ್ಟು ತಿಂಗಳು ಬಿಡ್ತೀರಾ
ಇವತ್ತು ಜೀರಾ ಕಟ್ಟಿಂಗ್ ಮಾಡಕತ್ತೈತೆ ರೀ. ಹಂಗಾಗಿ ಇದೆಲ್ಲ ಫುಲ್ ಕಟ್ಟಿಂಗ್ ಆತಂದರೆ ರೆಸ್ಟಿಗೆ ಬಿಟ್ಟು ಬಿಡೋದು ರೀ.
ಸಾಹೇಬ್ರ? ನೀವು ಖರೀದಿ ಮಾಡಕ್ಕೆ ಬಂದಿರಿ?
ಹೌದು ಸರ್, ನಾವು ಖರೀದಿ ಮಾಡಕ್ಕೆ ಬಂದಿದ್ದೀವಿ.
ಯಾವ ಊರು ರೀ ನಿಮ್ಮದು?
ತೊಗರಿ ಬೊಮ್ಮನಳ್ಳಿ.
ಹೆಂಗೈತ್ರಿ ಪ್ಲಾಟ್?
ಪ್ಲಾಟ್ ಚೆನ್ನಾಗಿದೆ ರೀ, ಗಿಡ ಚೆನ್ನಾಗಿದೆ. ಮಾಲು ಫಸ್ಟ್ ಮಾಲಲ್ಲ, ಮತ್ತೆ ಫಸ್ಟ್ ಗಿಡ ಅಲ್ಲ, ಸಣ್ಣ ಗಿಡ, ಏನು ಜೀವ ಅದು ಸಣ್ಣದು.
ಹಾಂ
ಅದ್ರಾಗ ಇವರು ಓವರ್ಲೋಡ್ ಬಿಟ್ಟಾರ ಸ್ವಲ್ಪ.
ಹಾಂ. ಇಷ್ಟು ಬಿಡಬಾರ್ದು ರೀ, ಎಷ್ಟು ಬಿಡ್ಬೇಕು?
ಇಲ್ರಿ, 40, 45, 50ರೊಳಗೆ ಇರ್ಬೇಕು ರೀ ಈ ಗಿಡಕ್ಕೆ ಸಸಿಗೆ.
ಹಾಂ
ಇವರು 80 100 ಮಟನ ಐತಿ ರೀ ಇದ್ರಾಗ.
ಹಾಂ. ಅಕಸ್ಮಾತ್ 40 ಬಿಟ್ಟಿದ್ರೆ ಒಂದು ಹಣ್ಣು ಏನು ಸೈಜ್ ಬರ್ತೈತೆ ರೀ?
ಬರ್ತೀವಿ ಸರ್, 350 400
ಯಾವ್ದು ನಿಮ್ಗೆ ಅನುಭವ ಪ್ರಕಾರ ಸಸಿ ಯಾವ್ದು ಒಳ್ಳೇದು ಸಾಹೇಬ್ರ?
ಇದೆ ಸರ್. ಮತ್ತೇನು ಯಾರು ಇದೆ ಈ ಸಸಿನೇ ಹಾಕೋದು ಎಲ್ಲರೂ, ಭಗವಾನೇ ಹಾಕೋದು.
ಹ್ಞೂ, ಭಗವಾ.
ಈ ಬೇರೆದು ಯಾರು ಹಾಕಲ್ಲ ಸರ್.
ಹೌದಲ್ಲ? ಹ್ಞೂ.
ಭಗವಾ ಬಿಟ್ಟರೆ ಯಾರು ಹಾಕಲ್ಲ. ಮತ್ತು ಅವರು ಬೇರೆಯವರೆಲ್ಲ ಸೂಪರ್ ಭಗವಾ ಅದು ಇದು ಅಂತಾರೆ, ಅವೆಲ್ಲ ಇಳುವರಿ ಬರಲ್ಲ ಸರ್ ಅದು.
ಬರಲ್ಲಲ್ಲ? ಹ್ಞೂ.
ರೋಗ ಜಾಸ್ತಿ.
ರೋಗ ಜಾಸ್ತಿ, ಮೇಂಟೆನೆನ್ಸ್ ಜಾಸ್ತಿ ಅದು.
ರೋಗ ಜಾಸ್ತಿ. ಹ್ಞೂ.
ಆಮೇಲೆ ಕಾಯಿನೂ ಸರಿ ಬಿಡಲ್ಲ ಅದು.
ರೋಗಕ್ಕೆ ಜಲ್ದಿ ತುತ್ತಾಗ್ಬಿಡ್ತದೆ.
ಹೌದಲ್ಲ ರೀ?
ಹಾಂ, ಇದು ಸ್ವಲ್ಪ ಎಲ್ಲ ಪ್ರಮಾಣಕ್ಕೆ ನಮ್ಮ ಏರಿಯಾಕ್ಕೆ ಇದು ತಡ್ಕಂತೈತಿ.
ಇದೆ ಎಲ್ಲ ಏರಿಯಾ ಕಡೆ ಎಲ್ಲ ಇದೆ ಸರ್.
ಹಾಂ, ಎಲ್ಲ ಏರಿಯಾ ಕಡೆಗೆ ಇದೆ.
ನಾನು ಎಲ್ಲ ಕಡೆ ಅಡ್ಡಾಡ್ತೇನೆ. ಇದು ಮಹಾರಾಷ್ಟ್ರ ಹೋಗ್ತೇನೆ, ಗುಜರಾತ್ ಹೋಗ್ತೇನೆ, ರಾಜಸ್ಥಾನ ಹೋಗ್ತೇನೆ.
ಹ್ಞೂ. ಓ, ನೀವು ಎಲ್ಲ ಕಡೆ ಮಾಡ್ತೀರಿ?
ಹೌದೌದು, ಅಲ್ಲಿ ಮಟ್ಟ ಎಲ್ಲ ಕಡೆಗೆ ಹೋಗಿ ತುಂಬಿಸ್ತೇನೆ ಸರ್ ನಾನು.
ಓಕೆ.
ಹಾಂ, ಅಲ್ಲಿಂದ ತುಂಬ ಕಳಿಸ್ತೇನೆ ಮಾರ್ಕೆಟಿಗೆ.
ಹಾಂ, ಎಲ್ಲಿ ಕಳಿಸ್ತೀರಿ ಸಾಹೇಬ್ರ ಇದು?
ಇದು ಕೇರಳ, ಚೆನ್ನೈ, ಕೊಯಮತ್ತೂರು
ಹ್ಞೂ. ಈಗೇನು ರೇಟ್ ನಡೆದೈತೆ ಸಾಹೇಬ್ರ?
ಸರ್. ಇದು ಈಗ ತೊಗೊಂಡಿರೋದು 110 ರೂಪಾಯಿ ಸರ್. ಇದು
ಈ ವರ್ಷ ಎಷ್ಟು ರೇಟ್?
ರೇಟು ಮೊದಲೆಲ್ಲ ಇತ್ತು ಸರ್. ಈಗ ಒಂದು ತಿಂಗಳ ಒಂದು 15 ದಿವಸದಿಂದ ಕಮ್ಮಿ ಆಗೈತಿ. ಮೊದಲೇ ಈಗ ಒಂದು 15-20 ದಿವಸದಿಂದ 150, 160, 180, ಒಂದು ತಿಂಗಳ 180, 200 ಮಟನೂ ತುಂಬಿದ್ದೀವಿ.
ಹಾಂ, ಓಕೆ.
ಹ್ಞೂ
ಎಲ್ಲಿಗೆ ಹೋಗುತ್ತೆ ಸಾಹೇಬ್ರೆ, ಎದಕ್ಕಾಗತ್ತೆ ಇದು?
ಏನಿಲ್ಲ, ಬರೀ ತಿನ್ನಕ್ಕೆ ಹೋಗ್ತೀವಿ ಸರ್, ತಿನ್ನಕ್ಕೆ ಹೋಗ್ತೀವಿ ಎಲ್ಲ.
ತಿನ್ನಕ್ಕೆ?
ಈಗ ನಮ್ಮ ಇಂಡಿಯಾಲಿಂದ ಪೂರ್ತಿ ಹೋಗೋದೇ ದಾಳಂಬ್ರಿ ಎಲ್ಲಿ ಬೆಳೆಯಂಗಿಲ್ಲ ಸರ್.
ಹಾಂ
ನಮ್ಮ ಇಂಡಿಯಾಲಿಂದಾನೇ ಹೋಗಿ ಬೇರೆ ಎಲ್ಲ ಕಂಟ್ರಿಗೆಲ್ಲ. ಇವ್ರಿಗೆ ಸರ್, ಇವ್ರಿಗೆ ಐತಲ್ಲ 80 ರೂಪಾಯಿ, 90 ರೂಪಾಯಿ, ಒಟ್ಟು 100 ರೂಪಾಯಿ ಒರಿಜಿನಲ್ ಸಿಕ್ಕರೆ ಏನಿಲ್ಲ, ರೈತರಿಗೆ ಲಾಸ್ ಆಗಲ್ಲ.
ಹಾಂ,
ಮತ್ತು 40-50 ಅಂದರೆ ರೈತರಿಗೆ ಸ್ವಲ್ಪ ಕಡಿಮೆ ಅನಿಸ್ತೈತೆ, ಹೊಡ್ತಾ ಬೀಳುತ್ತೆ.
ಕಡಿಮೆ ಅನ್ಸುತ್ತಾ? ಹಾಂ ಹಾಂ.
ಖರ್ಚು ಜಾಸ್ತಿ ಇಲ್ಲ ಸರ್, ಇದು ಮೇಂಟೆನೆನ್ಸ್ ಜಾಸ್ತಿ.
ಹ್ಞೂ
ಹಾಂ, ಒಂದು ಲೀಟ್ರ್ ಎಣ್ಣೆ ತಂದು ಹೊಡಿಬೇಕಂದ್ರೆ 2000, 1800, 2500 ಹಿಂಗಿರ್ತೈತೆ ಇದು.
4000 5000ವರೆಗೆ ಐತಿ.
ಹ್ಞೂ
4000, 5000 ಅದು ಇದ್ರ ಮೇಲೆ, ಕಂಪ್ನಿ ಮೇಲೆ.
ಕಂಪ್ನಿ ಮ್ಯಾಗ.
ಹಾಂ.
ನೋಡಿದ್ರಲ್ಲ ಸ್ನೇಹಿತರೆ, ನಮ್ಮ ರಾಮಣ್ಣವರು ನಮ್ಮ ಬಸಣ್ಣವರ ಸಾಧನೆ ನೋಡಿ. ಇವತ್ತು ಮೊದಲು ಅಣ್ಣ ತಮ್ಮ ಇಬ್ಬರು ಬೇರೆ ತೋಟದಾಗ ಕೆಲ್ಸಕ್ಕೆ ಹೋಗೋದು, ಆಮೇಲೆ ಈ ಸ್ಪ್ರೇ ಮಾಡೋಕೆ, ಅಂದರೆ ದಾಳಂಬ್ರಿ ಹೊಲ್ದಾಗ ಸ್ಪ್ರೇ ಮಾಡೋಕೆ ಟ್ಯಾಕ್ಟ್ರಿ ತಗೊಂಡು ಈ ಥರದಕ್ಕೆಲ್ಲ ಕೆಲ್ಸಕ್ಕೆ ಹೋಗ್ತಿದ್ದವರು ಇವತ್ತು ಇವರೇ ಒಂದು 18-20 ಎಕರೆ ದಾಳಿಂಬೆ ಕೃಷಿ ಮಾಡ್ತಾಯಿದ್ದಾರೆ. ಸಕ್ಸಸ್ ಕೂಡ ಆಗಿದ್ದಾರೆ ಅದರಲ್ಲಿ. ಭಾಳ ಅದ್ಭುತವಾಗಿ ದಾಳಿಂಬೆ ಕೃಷಿ ಮಾಡ್ತಾಯಿದ್ದಾರೆ ಅಣ್ಣ ತಮ್ಮಂದ್ರಿಬ್ಬರು ಸೇರಿಕೊಂಡು. ನಿಮಗೆ ಏನಾದರೂ ಇನ್ನೂ ದಾಳಿಂಬೆ ಕೃಷಿ ಬಗ್ಗೆ ಹೆಚ್ಚಿನ ಮಾಹಿತಿ ಬೇಕಂದರೆ ನಾನು ರಾಮಣ್ಣವ್ರದ್ದು ಬಸಣ್ಣವ್ರದ್ದು ನಂಬರ್ ಹಾಕಿರ್ತೀನಿ. ಹಾಗೆ ಇಷ್ಟೆಲ್ಲ ಸಾಧನೆ ಮಾಡೋಕ್ಕೆ ಮೂಲ ಕಾರಣ ಆಗೋದು ಒಂದು ದಾಳಿಂಬೆ ಸಸಿ. ಆ ಸಸಿನ ನಾವು ಹೇಗೆ ಆಯ್ಕೆ ಮಾಡ್ಕೋಬೇಕು ಅಂತ ಅನ್ನೋದು ತುಂಬ ಚೆನ್ನಾಗಿ ಹೇಳಿದ್ರು. ಆ ಒಳ್ಳೆ ಆಯ್ಕೆ ಆದಂಥ ಸಸಿಗಳನ್ನ ಇವ್ರು ತೊಗೊಂಬಂದಿದ್ದು ಬಾಲ್ಗೊಂಡ ಹೈಟೆಕ್ ನರ್ಸರಿ ಕೋಲಾರಲ್ಲಿ. ಸೊ ನಿಮಗೆ ಬಾಲ್ಗೊಂಡ ಹೈಟೆಕ್ ನರ್ಸರಿ ಅವ್ರದ್ದು ನಂಬರ್ನ ನಾನು ಸ್ಕ್ರೀನ್ ಮೇಲೆ ಹಾಕಿರ್ತೀನಿ. ಬೇಕು ಅಂತಂತಂದರೆ ನಿಮ್ಗೆ ಒಳ್ಳೆ ಸಸಿಗಳು ಬೇಕು ಅಂದರೆ ದಾಳಿಂಬೆ ಒಂದೇ ಅಲ್ಲ, ಅವ್ರ ಹತ್ರ ಎಲ್ಲ ಥರದ ಸಸಿಗಳು ಸಿಗ್ತವೆ. ಸೊ ನಿಮ್ಗೆ ದಾಳಿಂಬೆದು ಒಳ್ಳೆ ಸಸಿಗಳು ಬೇಕಂತಂದರೆ ಒಂದ್ಸರಿ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿಕೊಂಡು ಅವ್ರ ಕಡೆಯಿಂದ ನೀವು ಸಸಿಗಳನ್ನು ತಗೊಳ್ಳಿ. ನೀವು ದಾಳಿಂಬೆ ಕೃಷಿಲಿ ಯಶಸ್ವಿ ಕಾಣಿ.